ಮುಂಬರುವ ರಂಜಾನ್ ಹಬ್ಬ ಮತ್ತು ಹೊಸ ವರ್ಷದ ಯುಗಾದಿಯನ್ನು ಗಮನದಲ್ಲಿಟ್ಟುಕೊಂಡು ಶಾಂತಿ ಸಭೆಯನ್ನು ಆಯೋಜಿಸಲಾಗಿದೆ. ಉತ್ಸವಗಳ ಆಯೋಜನೆ, ಮಾರ್ಗ ಮತ್ತು ಸಮಯದ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪೊಲೀಸ್ ಅಧಿಕಾರಿ, ರಂಜಾನ್ ಮತ್ತು ಯುಗಾದಿ ಪ್ರಯುಕ್ತ ಶಾಂತಿ ಸೌಹಾರ್ದತೆ ಕಾಪಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಹಬ್ಬ ಹರಿದಿನಗಳಲ್ಲಿ ಬಿಗಿ ಭದ್ರತೆ ಕೈಗೊಳ್ಳಲಾಗುವುದು ಎಂದರು. ಸೂಕ್ಷ್ಮ ಸ್ಥಳಗಳಲ್ಲಿ ಪೊಲೀಸ್ ಪಡೆಗಳನ್ನು ನಿಯೋಜಿಸಲಾಗುವುದು ಮತ್ತು ಅಶಿಸ್ತಿನ ಅಂಶಗಳ ಮೇಲೆ ವಿಶೇಷ ಗಮನ ಹರಿಸಲಾಗುವುದು. ವದಂತಿಗಳನ್ನು ತಪ್ಪಿಸಿ ಮತ್ತು ಯಾವುದೇ ಅನುಮಾನಾಸ್ಪದ ಮಾಹಿತಿಯ ಬಗ್ಗೆ ತಕ್ಷಣ ಪೊಲೀಸರಿಗೆ ತಿಳಿಸುವಂತೆ ಅವರು ಮನವಿ ಮಾಡಿದರು.
ಪವಿತ್ರ ದಿನ. ಅದೇ ಈ ಈ ತಿಂಗಳ ಇಡೀ ನಾನು ಹೇಳ್ತಿರ್ತೀನಿ, ಒಂದು ವಾರ ನಿಮ್ಮ ಸಲುವಾಗಿ ಪ್ರಾರ್ಥನೆ ಮಾಡಿರಿ, ಇನ್ನೊಂದು ವಾರ ನಿಮ್ಮ ಸಂಬಂಧಿಕರ ಸಲುವಾಗಿ ಪ್ರಾರ್ಥನೆ ಮಾಡಿರಿ, ಇನ್ನೊಂದು ವಾರ ನಿಮ್ಮ ದೂರದ ರಿಲೇಷನ್ ಪ್ರಾರ್ಥನೆ ಮಾಡಿರಿ, ಒಂದು ವಾರ ನಮ್ಮ ಸಲುವಾಗಿ ಪ್ರಪಂಚ ಸಲುವಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳ್ತೀನಿ. ಎಲ್ಲೋದಲ್ಲಿ ಕೊನೆ ವಾರ ಇದು ನಮ್ಮ ಸಲುವಾಗಿ ಇರ್ತದೆ, ಹಾಗಾಗಿ ನಾವು ಕರೆದು ಮೀಟಿಂಗ್ ಮಾಡ್ತೀವಿ. ಸಮಾಜದಲ್ಲಿ ಶಾಂತಿ ನೆಲೆಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಂ ಎಲ್ಲೂ ಸಮಸ್ಯೆಗಳಾಗಬಾರ್ದು, ಹಿಂಸೆ ಎಲ್ಲ ಆಗಬಾರ್ದು, ಎಲ್ಲ ಕಡೆ ಶಾಂತಿ ನೆಲೆಸಲಿ ಅಂಥೇಳಿ ತಾವು ತಮ್ಮ ನಮಾಜ್ನಲ್ಲಿ ತಾವು ತಮ್ಮ ಇಬಾದತ್ನಲ್ಲಿ ಪ್ರಾರ್ಥನೆ ಮಾಡಿ ನಮಗೆಲ್ಲರೂ ಒಳ್ಳೆಯದಾಗಲಿ, ಈ ದೇಶಕ್ಕೆ ಒಳ್ಳೆಯದಾಗಲಿ, ಈ ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಅಂತ ದಯಮಾಡಿ ಕೇಳ್ಕೊಳ್ಳಿ. ಅಂಥ ದೊಡ್ಡ ವಿಚಾರಗಳಿದ್ದಾಗ ಸಣ್ಣ ಸಣ್ಣ ಸಮಸ್ಯೆ ಬಂದು ತಾನೇ ಬಗೆಹರಿಯುತ್ತೆ. ಹಾಗಾಗಿ ನಮ್ಮ ವಿಚಾರ ದೊಡ್ಡದಾಗಿರಬೇಕು, ನಮ್ಮ ಥಾಟ್ಸ್ ದೊಡ್ಡವಾಗಿರಬೇಕು. ಶಾಂತಿಗಾಗಿ ನಾವು ಪ್ರಯತ್ನ ಪಟ್ಟಾಗ ಅಶಾಂತಿ ನೆಲೆಸೋ ಸಾಧ್ಯನೇ ಇಲ್ಲ.
ತಂಜೀಂ ಸಮಿತಿಯ ಉಪಾಧ್ಯಕ್ಷ ಖಾದರ್ ಪಾಷಾ ಹಾಗೂ ತಾಲೂಕಿನ ಗ್ರಾಮದ ಮುಖಂಡರು, ಗಣ್ಯರು, ಅಧಿಕಾರಿಗಳು ಭಾಗವಹಿಸಿದ್ದರು. ಸಭೆಯಲ್ಲಿ ಖವಾಜ್ ಹುಸೇನ್, ಅಬ್ದುಲ್ ಬಕ್ರಿ, ಬಾಬಾ ಖಾಜಿ, ಅಲ್ಲಾವುದ್ದೀನ್ ಪಟೇಲ್, ಅಹಮದ್ ಚವಾಸ್, ಅರುಣ್ ರಶೀದ್, ಇಕ್ಬಾಲ್, ಅನ್ಸಾರುದ್ದೀನ್ ಮತ್ತು ಜಾನಿ ಬಾಬಾ ಉಪಸ್ಥಿತರಿದ್ದರು.